ಕೆಂಪೇಗೌಡರ ಕೋಟೆನೇ ಸರ್ವನಾಶ ಆಗುವಾಗ ಸುಮ್ಮನೆ ಇರೋದು ಎಷ್ಟು ಸೂಕ್ತ? ಅಧಿಕಾರಿಗಳಿಗೆ ಹಣ ಬೇಕು, ಈ ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಬೇಕು ಅನ್ನೋ ಚಿಂತನೆ ಅಲ್ಲಿರೋ ಅಧಿಕಾರಿಗಳಿಗೆ ಇಲ್ಲಿವರೆಗೂ ಬಂದಿಲ್ಲ. ಇವತ್ತು ಆ Magadi ಕೋಟೆನ ಒಂದು ಗೊಬ್ಬರದ ಗುಂಡಿ ಮಾಡಿ ಮಡಗಿದ್ದಾರೆ. ಈ ಕೆಂಪೇಗೌಡರ ನಾಡು ನಾಡು ಅಂತ ದೇಶ ರಾಷ್ಟ್ರಗಳು ಕೂಗ್ತಾ ಇದೆ. ಇದೇನೇ ಇದು ಹಾಳು ಕೊಂಪೆ ಆಗಿದೆಯಲ್ಲ, ಇದು ಹದಿನೈದು ದಿನಗಳಲ್ಲಿ ನೀವು ಎತ್ತಿಲ್ಲ ಅಂತಂದರೆ, ಈ ಕಸ ಇಳುವರಿ ಮಾಡಲಿಲ್ಲ ಅಂದರೆ ಪುರಸಭೆಯ ಮುಂಭಾಗದಲ್ಲಿ ಈ ಒಂದು ಕಸವನ್ನು ಸುರಿತೀವಿ, ತಾಲೂಕು ಆಫೀಸ್ ಮುಂದೆನೂ ಈ ಕಸವನ್ನು ಸುರಿತೀವಿ. ಐನೂರ ಮೂವತ್ತೆರಡು ಹಾಳೆಗಳು, ಆರು ಸಾವಿರದ ಮುನ್ನೂರ ಮೂವತ್ತಾರು ಸಹಿಗಳು ಹಾಕಿ ಪುರಾತತ್ವ ಇಲಾಖೆಗೆ ನಾವು ಇವತ್ತು ಸಲ್ಲಿಸಿದ್ವಿ. ಪ್ರಪಂಚಕ್ಕೆ ಹೆಸರು ಮಾಡಿದಂಥ ಕೆಂಪೇಗೌಡರ ಹೆಸರನ್ನ ಇವತ್ತು ನೀವು ಅಳಿಸಿದ್ರೆ, ಜನಪ್ರತಿನಿಧಿಗಳು ಅಧಿಕಾರಿಗಳು ಅಳಿಸಿದ್ರೆ ಮುಂದಿನ ಪೀಳಿಗೆಗೆ ನೀವೇನು ತೋರಿಸ್ತೀರಿ?
ನಾಡಪ್ರಭು ಕೆಂಪೇಗೌಡರ ಅನೇಕ ಏನು ಪುರಾತತ್ವ ವಸ್ತುಗಳು ಇನ್ನೂ ಕೂಡ Bengaluru ಇನಲ್ಲಿ ಹಾಗೆ ಇದೆ. ಆದರೆ ಅದನ್ನು ಅಳಿಸು ಅಳಿಸುವಂಥ ಕೆಲಸವನ್ನು ಇತ್ತೀಚಿನ ದಿನಗಳಲ್ಲಿ ಅಲ್ಲಿಯ ಜನ ಮಾಡ್ತಿದ್ದಾರೆ ಅಂತ ಹೇಳಿ ಮೊದಲಿನಿಂದಲೂ ಕೂಡ ಕೆಂಪೇಗೌಡರ ಬಗ್ಗೆ, ಅವರ ಅವಶೇಷಗಳ ಬಗ್ಗೆ Jedarahalli krishnappa ಅವರು ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ. ಇವತ್ತು Mysuru ಇನಲ್ಲಿ ಪ್ರಮುಖವಾಗಿ ಕೆಂಪೇಗೌಡರ ಅನೇಕ ಅವಶೇಷಗಳನ್ನು ಉಳಿಸೋ ನಿಟ್ಟಿನಲ್ಲಿ ಪುರಾತತ್ವ ಇಲಾಖೆಗೆ ಒಂದು ಲೆಟರ್ನ ಕೊಡುವಂಥ ಕೆಲಸ ಮಾಡಿದ್ದಾರೆ, ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅದೇನು ಅಂತ ಅವರ ಬಳಿಯೇ ಕೇಳಿ ತಿಳ್ಕೊಳ್ಳೋಣ. ನನ್ನೊಟ್ಟಿಗೆ Jedarahalli krishnappa ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಪ್ರಮುಖವಾಗಿ ಇವತ್ತು ಮನವಿ ಪತ್ರವನ್ನು ಸಲ್ಲಿಸಿದ್ದೀರಾ, ಹಲವಾರು ಜನ ಸಹಿ ಹಾಕಿದ್ದಾರೆ, ಆರುನೂರಕ್ಕೂ ಹೆಚ್ಚು ಜನ ಅನ್ನೋದು ಕೂಡ ಮಾಹಿತಿ ಬಂತು. ಏನು ವಿಚಾರಕ್ಕೋಸ್ಕರ ಮತ್ತು Bengaluru ಇನಲ್ಲಿ ಕೆಂಪೇಗೌಡರ ಒಂದು ಅವಶೇಷಗಳನ್ನು ಮತ್ತು ಕೋಟೆ ಕೊತ್ತಲಗಳನ್ನು ಉಳಿಸೋ ಕೆಲಸವನ್ನು ನೀವು ಮೊದಲಿಂದಲೂ ಮಾಡ್ತಾನೆ ಬಂದಿದ್ದೀರಾ, ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ನೀವು ಇಷ್ಟು ಹೋರಾಟ ಮಾಡ್ಕೊ ಬರ್ತಿದ್ದೀರಾ, ನಿಮ್ಮ ಹೋರಾಟದ ಹೋರಾಟವನ್ನು ಸರ್ಕಾರವೂ ಕೂಡ ಇತ್ತೀಚೆಗೆ ಗಮನ ಹರಿಸೋದು ಕಡಿಮೆ ಆಗಿದೆ, ಪುರಾತತ್ವ ಇಲಾಖೆಯವರು ತಲೆ ಕೆಡಿಸ್ಕೋತಾ ಇಲ್ಲ. ಎಲ್ಲಿ ತಪ್ಪಾಗ್ತಾ ಇದೆ ಅನ್ಸುತ್ತೆ ನಿಮಗೆ?
ನಮಸ್ಕಾರ. ಇವಾಗ ನಮಗೆ ವಿಚಾರಧಾರೆಗಳು ಎಲ್ಲಿಂದ ಪ್ರಾರಂಭವಾಗ್ತದೆ ಅಂದರೆ, ಪುರಸಭೆಯಲ್ಲಿ ಗೆದ್ದಂಥ, Magadi ಪುರಸಭೆಯಲ್ಲಿ ಗೆದ್ದಂಥ ಎಲ್ಲ ಪಕ್ಷದವರ ಒಂದು ಬೇಜವಾಬ್ದಾರಿ.
ಹ್ಞೂ ಹ್ಞೂ ಹೌದು.
ಅಧಿಕಾರಿಗಳಿಗೆ ಹಣ ಬೇಕು, ಈ ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಬೇಕು ಅನ್ನೋ ಚಿಂತನೆ ಅಲ್ಲಿರೋ ಅಧಿಕಾರಿಗಳಿಗೆ ಇಲ್ಲಿವರೆಗೂ ಬಂದಿಲ್ಲ.
ಹ್ಞೂ
ಇವರು ಅವರಂತೆಲ್ಲ ಇಪ್ಪತ್ತೈದು ವರ್ಷದಿಂದ ನಾನು ನೋಡ್ತಾನಿದ್ದೆ, ಅವ್ರು ಯಾರಿಗೂ ಅದು ಬಂದಿಲ್ಲ.
ಹೌದು.
ದುಡ್ಡೆತ್ತೋದು ಒಂದು ಚೆನ್ನಾಗಿ ಗೊತ್ತಿದೆ. ಆಮೇಲೆ ಅದನ್ನು ಸಂರಕ್ಷಣೆ ಮಾಡ್ಕೋಬೇಕು, ಅಲ್ಲಿರುವಂಥ ಕಸನ ದೂ ವಿಲೇವಾರಿ ಮಾಡಬೇಕು, ಅಥವಾ Kempegowda ತುಂಬಂಥ ಕಸವನ್ನು ತಡಿಬೇಕು. ಅದನ್ನು ಯಾರೂ ಜವಾಬ್ದಾರಿ ತೊಗೊಂಡಿಲ್ಲ. ಹೇಳಿದಾಗ ಸರ್ ನಾಳೆ ರೆಡಿ ಮಾಡ್ತೀನಿ ಸರ್, ನಾಡ್ದು ಎತ್ತಿಸ್ತಾರೆ, ಅಲ್ಲಿಂದ ನಾನು ಹಂಗೆ ಹೋಗ್ತೀನಿ, ತಿರ್ಗಾ ಇನ್ನೊಂದು ಐವತ್ತು ಲೋಡ್ ಬೀಳ್ತದೆ, ತಿರ್ಗಾ ಬಂದು ಕೇಳ್ತೀನಿ, ತಿರ್ಗಾ ಸರ್ ಅದು ನನಗೆ ಗೊತ್ತೇ ಇರಲ್ಲ ಸರ್ ಮಾಡ್ತೀನಿ ಅಂತಾರೆ. ಹಿಂಗೆ ಮಾಡಿ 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 ಇವತ್ತು ಆ Magadi ಕೋಟೆನ ಒಂದು ಗೊಬ್ಬರದ ಗುಂಡಿ ಮಾಡಿ ಮಡಗಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಜನ ಕೇಳ್ತಾರೆ, ಈ ಕೆಂಪೇಗೌಡರ ನಾಡು ನಾಡು ಅಂತ ದೇಶ ರಾಷ್ಟ್ರಗಳು ಕೂಗ್ತಾ ಇದೆ, ಇದೇನೇ ಇದು ಹಾಳು ಕೊಂಪೆ ಆಗಿದೆಯಲ್ಲ, ಇದು ಇದೇನು Magadi ಕೋಟೆನಾ ಇಲ್ಲಾಂದರೆ ಕಸದ ಗುಂಡಿನ ಅಂತ ಜನರು ಪಬ್ಲಿಕಲ್ಲಿ ಕೇಳುವಂಥ ಇವತ್ತು ಮಾತು ಕೇಳಿ ಬರ್ತಾ ಇದೆ. ಅವಾಗ ನಮಗೂ ನಾವು ಇವತ್ತು ಕೆಂಪೇಗೌಡರ ಪಾರಂಪರಿಕ ಪ್ರಾಧಿಕಾರದಲ್ಲಿ ನಾನು ಒಬ್ಬ ನಾಮ ನಿರ್ದೇಶಕನಾಗಿದ್ದೀನಿ, ಎರಡು ಬಾರಿ ಆಗಿದ್ದೀನಿ. ಅದರಲ್ಲೂ ನಮ್ಮನ್ನು ಯಾವುದು ಗಮನಕ್ಕೆ ಏನು ತೊಗೊಂಡಿಲ್ಲ. ಯಾರೇ ಹೇಳಿದ್ರು ತೊಗೊಳಕ್ಕೆ ಯಾರೂ ರೆಡಿ ಇಲ್ಲ. ಎಲ್ಲರದು ಅವ್ರವ್ರದ್ದೇ ಆದಂಥ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ, ಅವ್ರು ಹೋಗಲಿ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಇವತ್ತು ನಮ್ಮ ಕಣ್ಣು ಮುಂದೆ ಇರೋದೇನು ಅಂದರೆ, ಇನ್ನು ದಕ್ಷಿಣ ಭಾಗದ್ದು ಮತ್ತು ಪೂರ್ವ ಭಾಗದ್ದು ಒಂದು ಅರ್ಧ ಈ ಕಡೆ ಇರೋದು ಒಂದು ಭಾಗ ಇದೆ. ಸದ್ಯಕ್ಕೆ ಇರೋ ಭಾಗದ ಉಳಿಸ್ಕೊಳ್ಳೋವಂಥದ್ದು ಮತ್ತೆ ಉಳಿದಂತೆ ತೆರವು ಮಾಡಿ ಕೆಂಪೇಗೌಡರ ಪಾರಂಪರಿಕ ತಾಣಕ್ಕೆ ಏನೇನು ಸಿಗಬೇಕು ಅದನ್ನೆಲ್ಲವನ್ನು ಸ್ವಾಧೀನಪಡಿಸ್ಕೊಂಡು ಅಭಿವೃದ್ಧಿಯನ್ನು ಮಾಡಬೇಕು. ಮ್ಯೂಸಿಯಂ ಆಗಲಿ, ಮತ್ತು ಏನಾದರೂ ಒಂದು ಮಾಡಿ, ಮತ್ತು ಕೋಟೆ ಸುತ್ತ ಸುತ್ತ ಕಂದಕಗಳ ನಿರ್ಮಾಣ ಮಾಡಿ, ಲೈಟ್ ಬಿಟ್ಟು ಒಳಗಡೆ ಬಂದವ್ರಿಗೆ ಒಂದು ಚೀಟಿ ಎರೆದು ಇವತ್ತು ಕೆಂಪೇಗೌಡರು ಕೋಟೆಗೆ ಹೋಗಿದ್ದು ಅಂತ ಹೇಳಿ ಅವ್ರು ಸಂತೋಷ ಪಟ್ಕೊಂಡು ಅವ್ರ ಊರಿಗೆ ಹೋಗಿ ಹೇಳ್ಕೊಳ್ಳುವಂಥ ಒಂದು ಐತಿಹಾಸಿಕವಾದಂಥ ಒಂದು ಪ್ರವಾಸಿ ತಾಣ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅದಕ್ಕೋಸ್ಕರ ನಾನು ಸಾಕಷ್ಟು ಇಪ್ಪತ್ತೈದು ವರ್ಷದಿಂದ ಈ ಕೆಂಪೇಗೌಡರ ವಿಷಯದಲ್ಲಿ ಹೋರಾಟವನ್ನು ಮಾಡಿದ್ದೀನಿ, ಧರ್ಮ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಅದು ಅದು ಒಂದು ಭಾಗ, ಅದು ನನ್ನ ವೈಯಕ್ತಿಕವಾಗಿ ನಾನು ಕೆಂಪೇಗೌಡರ ಹೆಸರು ಉಳಿಸೋದಕ್ಕೆ ಮಾಡಿದ್ದೀನಿ. ಇವತ್ತು ಅಲ್ಲೇ ನಾನು ಪ್ರತಿಭಟನೆ ಮಾಡಿ ಅವ್ರಿಗೆ, ಅಧಿಕಾರಿಗಳಿಗೆ, ಇದು ಸಂಬಂಧಪಟ್ಟವ್ರಿಗೆ ನಾನು ಒಂದು ಗಡುವನ್ನು ಕೊಟ್ಟಿದ್ದೀನಿ. ಹದಿನೈದು ದಿನಗಳಲ್ಲಿ ನೀವು ಎತ್ತಿಲ್ಲ ಅಂತಂದರೆ, ಈ ಕಸ ಇಳುವರಿ ಮಾಡಲಿಲ್ಲ ಅಂದರೆ ಪುರಸಭೆಯ ಮುಂಭಾಗದಲ್ಲಿ ಈ ಈ ಒಂದು ಕಸವನ್ನು ಸುರಿತೀವಿ, ತಾಲೂಕು ಆಫೀಸ್ ಮುಂದೆನೂ ಈ ಕಸವನ್ನು ಸುರಿತೀವಿ. ನೀವು ನಿಮ್ಮ ಬೇಜವಾಬ್ದಾರಿ ತೋರಿಸಿದಾಗ ನಮ್ಮ ಪ್ರಾಮಾಣಿಕ ನಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದೀವಿ. ಅದಾದ ನಂತರ ಇವತ್ತು ಏನೋ ಕ ಎಲ್ಲ ಗೆಡ್ಡೆ ಗಿಡ್ಡೆ ಹುಲ್ಲು ಎಲ್ಲ ಕಿತ್ತಾಕಿದ್ದಾರೆ. ಮತ್ತು ಅದು ಏನು ಇನ್ನೂ ಪ್ರೋಸೆಸ್ಸಲ್ಲಿ ಇಲ್ಲ, ಅದು ಮಾಡ್ತಾರೆ ಅನ್ನುವಂಥ ಭರವಸೆನೂ ಇಲ್ಲ. ಇದನ್ನೇನಾದರೂ ನಾವೆಲ್ಲಾನ ಇಲ್ದಾಗ ಕತ್ಲೆಯಲ್ಲಿ ನೂರು ಲೋಡು ಮಣ್ಣು ತುಂಬಿಟ್ಟು ಒಂದೇ ದಿನಕ್ಕೆ, ಯಾಕೆಂದರೆ ಇದು ರಸ್ತೆ ಮಾಡೋರಿಗೆ ಸಾವಿರಾರು ಬ ಲಾರಿ ಇದೆ, ಒಂದೇ ಸರಿ ತುಂಬಿಟ್ಟು ಬೆಳಗ್ಗೆ ಎಳೆದು ಬಿಟ್ರೆ ಇವಾಗ ಬೆಳಗ್ಗೆ ಕಂದಕಗಳು ಮುಗ್ದೋಯ್ತು. ಆ ಹೋರಾಟಕ್ಕೆ ಆಗಬಾರ್ದು ಅಂಥೇಳಿ ಇವತ್ತು ಆ ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೋಬೇಕಾದ್ರೆ ನಮ್ಮ ಹೋರಾಟ. ಅದಕ್ಕೆ ನಾನು ನನ್ನ ಒಬ್ಬನ ಹಿತಾಸಕ್ತಿ ಅಲ್ಲ, ಅಲ್ಲಿರುವಂಥ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿದಾಗ ಆರು ಸಾವಿರದ ಮುನ್ನೂರ ಅರವತ್ತಾರು ಸಹಿಗಳನ್ನು ಹಾಕಿ ನೀವು ಇದನ್ನು ಸಬ್ಮಿಟ್ ಮಾಡಿ, ಇಲ್ಲ ಅಂದರೆ ಲಕ್ಷಾಂತರ ನಾವು ಸಹಿ ಹಾಕಿ ಆ ಕೋಟೆ ವಿಷಯವಾಗಿ ನಾವು ರೋಡಿಗೆ ಬಂದು ಇಳಿತೀವಿ ಅನ್ನುವಂಥ ವಿಚಾರವನ್ನು ಜನರ ಅಭಿಪ್ರಾಯ ಆಗಿದೆ.
ಅಂದರೆ ಈಗ ಆ ಆರು ಸಾವಿರಕ್ಕೂ ಹೆಚ್ಚು ಜನ ಸಹಿ ಹಾಕಿದ್ದಾರೆ ಅಂತಿರೋದು.
ಹೌದು, ಆರು ಜನಕ್ಕೂ ಅಧಿಕ ನೋಡಿ ಇಲ್ಲಿ ಇಲ್ಲಿ ಅವ್ರಿಗೆ ಕೊಟ್ಟಿದ್ದೀವಲ್ಲ ಇವತ್ತು ಮನವಿ ನೋಡಿ, ಐನೂರ ಮೂವತ್ತೆರಡು ಹಾಳೆಗಳು, ಆರು ಸಾವಿರದ ಮುನ್ನೂರ ಮೂವತ್ತಾರು ಸಹಿಗಳು ಹಾಕಿ ಪುರಾತತ್ವ ಇಲಾಖೆಗೆ ನಾವು ಇವತ್ತು ಸಲ್ಲಿಸಿದ್ವಿ.
ಹಾಳೆಗಳು ಓಕೆ.
ಯಾಕೆಂದರೆ ನಾವು ಇಲ್ಲಿ ಬಾಯಿಲಿ ಹೇಳ್ತಾ ಇಲ್ಲ, ಇದಕ್ಕೆ ಆಧಾರ ಮಾಡಿ ಅದಕ್ಕೆ ಬಂಡ್ಲು ಮಾಡಿ ಅಷ್ಟು ಸಹಿನೂ ಅಲ್ಲಿಟ್ಟು ಅವ್ರಿಗೆ ಪ್ರಾಮಾಣಿಕವಾಗಿ ಸಲ್ಲಿಸಿದ್ವಿ. ಅದಕ್ಕೋಸ್ಕರ ನಮ್ಮ ಮುಂದಿನ ಹೋರಾಟ ಇವತ್ತು ಪುರಾತತ್ವ ಇಲಾಖೆ, Mysuru ಇನ ಪಾರಂಪರಿಕ ಉಳಿಸಿರುವಂಥ ಇಲಾಖೆಗಳು, ಈ ರಾಜ್ಯದ ಪ್ರತಿಬಿಂಬಿಸುವಂಥ ಇಲಾಖೆ ಇವತ್ತು ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಸುದ್ದಿಯನ್ನು ಮುಟ್ಟಿಸಿ ಮುಂದಿನ ಪ್ರಕ್ರಿಯೆಯನ್ನು ಆದಷ್ಟು ಶೀಘ್ರವಾಗಿ ಮಾಡಬೇಕು. ಕೆಂಪೇಗೌಡರ ಇತಿಹಾಸ ಉಳಿಬೇಕು. ಯಾತಕ್ಕೆ ಇದೆಲ್ಲ ಮಾಡ್ತೀವಿ ಅಂದರೆ, Magadi Kempegowda ಅಂದರೆ Bengaluru ನಿರ್ಮಾತೃ. Bengaluru ನಿರ್ಮಾತೃ ಯಾವುದು ಇವತ್ತು ಇಲ್ಲೇ ಕೂತ್ಕೊಂಡ್ರು Bengaluru ಅಂದರೆ ಏ ಅದು ದೊಡ್ಡ ಸಾಗರಪ್ಪ, Bengaluru ಅಂದರೆ ಹಸ್ತು ಬಂದವ್ರಿಗೊಂದು ತಾಣ ಇರುವಂಥ ಜಾಗ ಅನ್ನುವಂಥ ಆ ಹೆಸರನ್ನು ಕಟ್ತೋರು ಯಾರು? Magadi Kempegowda ರು. Magadi Kempegowda ರು ಕೋಟೆ ಆಗಲಿ, ಅವರ ಉಳಿದಂಥ ಜಾಗ ಆಗಲಿ, ಅವ್ರ ಕಂದಕಗಳಾಗಲಿ, ದೇವಸ್ಥಾನಗಳನ್ನು ನೀವು ಉಳಿಸೋಕ್ಕಾಗಲಿಲ್ಲ ಅಂದಾಗ ಇಲಾಖೆಗಳು ಯಾಕೆ ಬೇಕು? ಜನಪ್ರತಿನಿಧಿಗಳು ಯಾಕೆ ಬೇಕು? ಇವರೇನು ವೈಯಕ್ತಿಕವಾಗಿ ಸ್ವಂತ ದುಡ್ಡಲ್ಲಿ ಹಾಕ್ತಾರ? ತೆರಿಗೆ ಹಣದಲ್ಲಿ ನಾವು ಕಟ್ಟೋ ಹಣದಲ್ಲಿ ಇರೋದನ್ನ ಪುರಾತನ ಇಲಾಖೆ ಪ್ರತಿಯೊಂದು ವಸ್ತುನ ಉಳಿಸ್ಕೊಳ್ಳೋವಂಥದ್ದು ಆದ್ಯತೆ ಅವ್ರಿಗೆ ಕೊಟ್ಟಿದ್ದಾರೆ.
ಹೌದು.
ಅದನ್ನು ಉಳಿಸ್ಕೊಡಿ ಅನ್ನೋದು ನಮ್ಮ ಮನವಿ. ಇದು ಸ್ಪಂದಿಸಿ ಮುಂದೆ ನಾವೇನು ಹೇಳಬೇಕಲ್ಲ. ಇವತ್ತು ನವದೆಹಲಿಗೂ ಸಹ ಪ್ರತಿಯೊಂದು ಇಲಾಖೆಗೂ ಇವತ್ತು ನಾವು ಪಾರ್ಸಲ್ ಕಳಿಸ್ತಾ ಇದ್ದೀವಿ.
ಅಂದರೆ ಇದನ್ನು ಕಳಿಸ್ತಾ ಇದ್ದೆ.
ಹೌದು ಹೌದು ಹೌದು. ಇದಕ್ಕೆ ಸಂಬಂಧಪಟ್ಟ ಅನೇಕ ನೋಡಿ ಇಲ್ಲಿದೆ, the Director General the Architectural Survey of India, Damodar Bhavan, ಇಪ್ಪತ್ನಾಲ್ಕು ತಿಲಕ್ ಮಾರ್ಗ, ಅಲ್ಲಿಗೂ ಒಂದು ಕಳಿಸ್ತಾ ಇದ್ವಿ. ಮತ್ತು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸೌತ್ ಬ್ಲಾಕ್, ರಸಿನ್ ಹಿಲ್, ದೆಹಲಿಗೆ ಅಲ್ಲೂ ಒಂದು ಕಳಿಸ್ತಾ ಇದ್ವಿ. ಮತ್ತು ಮೂರನೇದು ವಾಸ ಪಂಚವಟಿ ನಂಬರ್ ಏಳು, ಲೋಕ್ ಪ ಲೋಕ್ ಕಲ್ಯಾಣ್ ಮಾರ್ಗ, L K L M K L K M race course ರಸ್ತೆ, ಅಲ್ಲಿಗೂ ಒಂದು ಕಳಿಸ್ತಾ ಇದ್ವಿ. The Honourable Central Minister I G N C A N Path building, Janpath, ದೆಹಲಿಗೂ ಒಂದು ಕಳಿಸ್ತಾ ಇದ್ದೀವಿ. ಈಗ ಇದು ಒಂದು ದೆಹಲಿಗೂ ನಾಲ್ಕು ಪ್ರತಿಗಳನ್ನು ಕಳಿಸಿ ಪುರಾತತ್ವ ಇಲಾಖೆ ಶೀಘ್ರದಲ್ಲಿ ಕ್ರಮ ಕೈಗೊಳ್ತಾರೆ, ಇದನ್ನು ಮಾಡ್ತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಈಗ ಇನ್ನೊಂದು ಪ್ರಶ್ನೆ ಹುಡ್ತಾ ಇರೋದೇನೆಂದರೆ, ಕೇವಲ ನೀವು ನೋಡಿದಂಥ ಸ್ಥಳ ಏನು ಕೊತ್ತಲಗಳೇನಿತ್ತು ಅದು ಮಾತ್ರನಾ, ಅಥವಾ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ನಾಲ್ಕು ಕಂಬಗಳೇನಿತ್ತು ಪ್ರಮುಖ ಕಂಬಗಳು, ಅದರ ಪರಿಸ್ಥಿತಿನೂ ಹೀಗೆ ಆಗಿದೆ ಹೇಗೆ ಅಂತ ಸರ್?
ಒಂದು, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲವನ್ನ ಪರಿಶೀಲನೆ ಮಾಡಿ, ಸಾಹಿತಿಗಳು ಸಂಶೋಧಕರು ವಿಚಾರವನ್ನು ಮಾಡಿ ಕೆಂಪೇಗೌಡರ ಪುರಾತತ್ವವನ್ನು ನಲವತ್ತು ಜಾಗಗಳನ್ನು ಗುರುತಿಸಿ ಅಭಿವೃದ್ಧಿಯನ್ನು ಮಾಡಬೇಕು ಎಂದು ನೂರಾರು ಕೋಟಿ ಹಣವನ್ನು ಬಿಡುಗಡೆ ಮಾಡಿರುವಂಥ ವಾಸ್ತುಸ್ಥಿತಿ ಇದೆ. ಆದರೆ ಕೆಲಸ ಆಗಿಲ್ಲ.
ಹಣ ಕ ಬಂದಿದೆ,
ಹಣ ಬಂದಿದೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ, ನಮಗೇನು ಕೊಟ್ಟಿದ್ದಾರಾ? ಸರ್ಕಾರ ಹೇಳ್ತಾ ಇದೆ, ಆದರೆ ಅಲ್ಲಿ ಏನೂ ಆಗ್ತಾ ಇಲ್ಲ. ಒಂದು ಸರ್ಕಾರಗಳೇನು ನಲವತ್ತು ಜಾಗವನ್ನು ಗುರುಸಿದಾಗ ಅದರಲ್ಲಿ ಒಂದು Magadi Kempegowಡರ ಕೋಟೆ
ಇನ್ನು ಮೂವತ್ತೊಂಬತ್ತಿಲ್ಲ.
ಅಲ್ಲ, ಮೂವತ್ತೊಂಬತ್ತು ಹೊರಗಡೆದು.
ಹಾಂ, ಓಕೆ
ಅಂದರೆ ನಲವತ್ತು ಜಾಗದಲ್ಲಿ ಕೆಂಪೇಗೌಡರ ಐತಿಹಾಸಿಕವಂಥ ಕುರುಹುಗಳಿವೆ.
ಓಕೆ.
ಅಲ್ಲಿ ಏನಾದರೂ ಒಂದು ಮಾನ್ಯುಮೆಂಟ್ ಮಾಡಬೇಕು, ಜನರ ಒಂದು ಪ್ರವಾಸಿ ತಾಣ ಮಾಡಬೇಕು ಅನ್ನೋದು ಚಿಂತನೆ. ಅದರಲ್ಲಿ ಒಂದು Magadi ಕೋಟೆ. ಇವತ್ತು Magadi ಕೋಟೆ ನೀವೇನು ಮಾಡಿದಿರಿ?
ಹಾಂ, ಆದರೂ Magadi Kempegowda ಹೆಸರು ಮಾಡಿ ಇವತ್ತು ಪ್ರಪಂಚಕ್ಕೆ ಹೆಸರು ಮಾಡಿದಂಥ ಕೆಂಪೇಗೌಡರ ಹೆಸರನ್ನ ಇವತ್ತು ನೀವು ಅಳಿಸಿದ್ರೆ, ಜನಪ್ರತಿನಿಧಿಗಳು ಅಧಿಕಾರಿಗಳು ಅಳಿಸಿದ್ರೆ ಮುಂದಿನ ಪೀಳಿಗೆಗೆ ನೀವೇನು ತೋರಿಸ್ತೀರಿ? ಓಲಿ ಕೆಂಪೇಗೌಡರ ಕೋಟೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಿದೆ? ಒಂದು ಮೋಟ್ ಗೋಡೆ ಇರ್ತದೆ. ಆ ಮೋಟ್ ಗೋಡೆ ಯಾವುದೋ ನಾವು ಬಿದ್ದೋಗಿರೋ ಮನೆ ತೋರಿಸ್ರು ಆ ಮೋಟ್ ಗೋಡೆ ಕಾಣ್ತದೆ. ಆ ಮೋಟ್ ಗೋಡೆ ನೋಡ್ರಿ ಕೋಟೆ ಅಂದರೆ ಯಾರಾದರೂ ಒಪ್ತಾರಾ? ಯಾವತ್ತೂ ಮನುಷ್ಯನಿಗೆ ಕಾಳಸ್ಪ್ರಾಯದ್ದು ಕಾಲಿದ್ದಾಗಲೇ ದೇಹ. ನೀವು ಕಾಲನ್ನ ತೆಗೆದ್ಬಿಟ್ಟು ದೇಹ ತೋರಿಸಿದ್ರೆ ಯಾರು ಒಪ್ಕೋತಾರೆ? ಅದರಿಂದ ಯಾವ ವಸ್ತುಗೆ ಏನಿರಬೇಕು ಅದಿರಬೇಕು. ಕೋಟೆ ಕಂದಕ ಎಷ್ಟು ಮುಖ್ಯನೋ ಕೋಟೆನೂ ಅಷ್ಟೇ ಮುಖ್ಯ. ಮೊದಲು ಬಂದೋಬಸ್ತ್ ಮಾಡ್ತಾ ಇರೋದು ಕಂದಕಗಳನ್ನು, ನಂತರ ಮಾಡ್ತಿದ್ದು ಗೋಡೆಗಳನ್ನು, ಕೋಟೆಗಳನ್ನು. ಇವೆರಡೂ ಒಂದು ಕಾಲು, ಒಂದು ಎದೆ ಭಾಗ. ಈ ಒಂದು ಭಾಗನ ಮುಚ್ಚಿಬಿಟ್ಟು ನೀವು ಇಲ್ಲಿಂದ ಏನು ತೋರಿಸ್ತೀರಿ? ಅದು ಆಗಬಾರ್ದು. ಇಂಥ ಪ್ರಸಿದ್ಧಿ ಪಡೆದಂಥ ಒಬ್ಬ ವ್ಯಕ್ತಿನ ಅವಮಾನ ಪಡಿಸುವಂಥ ಕೆಲಸವನ್ನು ಮಾಡಬಾರ್ದು ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ನಾವು ಇದಕ್ಕೆಲ್ಲ ಒಂದು ಪ್ರಯತ್ನ ಏನಪ್ಪ ಅಂದರೆ ಇದಕ್ಕೊಂದು ತೆರೆ ಎಳಿಬೇಕು, ಮತ್ತು ಅಭಿವೃದ್ಧಿ ಆಗಬೇಕು. ಸುತ್ತ ಕಟ್ಟಡಗಳು ಕಟ್ಕೊಂಬರ್ತಾ ಇದ್ದಾರೆ, Magadi ಮಣ್ಣು ಕಸ ಗೊಬ್ಬರ ಎಲ್ಲ ತುಂಬ್ತಾ ಇದ್ದಾರೆ, ಅದೆಲ್ಲ ನಿಲ್ಲಿಸಬೇಕು. ಅಧಿಕಾರಿಗಳ ಬೇಜವಾಬ್ದಾರಿತನ ಹೋಗಬೇಕು, ಕಾನೂನುಬದ್ಧವಾಗಿ ಅದನ್ನು ನಡ್ಕೋಬೇಕು. ಮೊನ್ನೆನೂ ಈಗ ಒಂದು ಕೋಟೆಯಲ್ಲಿ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾಯಿದ್ರು. ಮತ್ತು ಪುರಸಭೆ ಅಧಿಕಾರಿಗೆ ಫೋನ್ ಮಾಡಿದೆ, ಏನು ರೀ ಅಲ್ಲಿ ಬಿಲ್ಡಿಂಗ್ ಕಟ್ತಾರೆ ಏನು ರೀ ಸರ್, ಈಗಲೇ ನಿಲ್ಲಿಸ್ತೀನಿ ಸರ್ ಅಂತ ಹೋದರು. ನಿಲ್ಲಿಸಿದ್ದಾರೆ, ಅಂದರೆ ನಿಂಟ್ಲ ಲೆವೆಲಿಗೆ ಬಂದು ನಿಲ್ಲಿಸಿದ್ದಾರೆ. ಕೋಟೆ ಬುಡದಲ್ಲೇ ಈ ಥರ ಅನ್ಯಾಯ ಆಗ್ಬೇಕಾದ್ರೆ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಇವೆಲ್ಲ ಕೇಳಿದ್ರೆ ನೋಡಪ್ಪ ಇವರೊಬ್ಬರೇ ಕೇಳೋದು ಅಂತಾರೆ. ಕೇಳೋಕೆ ಎಲ್ಲರೂ ನೀವು ಕೇಳಿದ್ರೆ ಬಿಟ್ಟಿರ್ತಾನೆ, ಎಲ್ಲರೂ ಬಂದು ಅವ್ರ ಮೇಲೆ ಬಿದ್ದರೆ ಯಾರು ಕೇಳ್ತಾರೆ ನಿಮ್ಮನ್ನು? ಇವತ್ತು ನಾವೇನೋ ಒಬ್ಬರೇ ಕೇಳಿದ್ರೆ ನೀವು ಒದುಮ್ತೀರೇನೋ. ಇಲ್ಲಿ ಸಾರ್ವಜನಿಕರು ಸಾವಿರಾರು ಜನ ಲಕ್ಷಾಂತರ ಜನ ಸೇರ್ತಾರೆ ಅಂತ ಇವತ್ತು ನಾವು ಎಲ್ಲ ಬಂದು ನಿಂತಿದ್ದೀವಿ. ಒಬ್ಬರ್ಯಾರು ನಿಮ್ಮ ಅಧಿಕಾರಿಗಳ ಮುಂದೆ ನಾವೇನು ಕೇಳೋಕ್ಕಾಗುತ್ತೆ? ಇದು ಅಲ್ಲಿರುವಂಥ ಇವತ್ತಿನ ದುಸ್ಥಿತಿ. ಹಾಗಾಗಿ
ಸರ್, ಇನ್ನೊಂದು ವಿಚಾರ, ಈಗ ಬ ಏನು ಕೆಂಪೇಗೌಡರು ಕಟ್ಟಿದಾಗ ಬೆಂದಕಾಳೂರು ಅಂತಿತ್ತು, ನಂತರ Bengaluru ಆಯಿತು, ಈಗ ಬ್ಯಾಂಗ್ಳೂರ್ ಆಗೋಗ್ಬಿಟ್ಟಿದೆ. ಎಲ್ಲೋ ಒಂದು ಕಡೆ ಏನು ದೂರಾಲೋಚನೆ ಇಟ್ಕೊಂಡು ಕೆಂಪೇಗೌಡರು ಕಟ್ಟಿದ್ರು, ಅದು ಡೆವಲಪ್ ಆಗ್ತಾ ಆಗ್ತಾ ಎಲ್ಲೋ ನಾರ್ತ್ ಇಂಡಿಯನ್ಸ್ ಅಂದರೆ ಉತ್ತರ ಭಾರತೀಯರು ಯಾವಾಗ Bengaluru ಇಗೆ ಬರೋಕ್ಕೆ ಶುರುವಾದರು ಆಗ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಜೊತೆಗೆ ಅಲ್ಲಿದ್ದಂಥ ಕಲ್ಚರ್ ಕೂಡ ಹೋಗ್ತಾ ಇದೆ, ಇತಿಹಾಸ ಜೊತೆಗೆ ಏನು ಪಾರಂಪರಿಕ ಕತೆ ಇತ್ತು Bengaluru ಲ್ಲಿ, ಅದೆಲ್ಲ ನಶಿಸಿ ಹೋಗ್ತಾ ಇದೆ ಅನ್ನೋದು ಕೆಲವರು ಮಾತಾಗಿದೆ ಸರ್.
ನೋಡಿ, ಉಳಿಸಿ ಬೆಳೆಸುವಂಥ ಸರ್ಕಾರಗಳೇ ಬೇಜವಾಬ್ದಾರಿ ಮಾಡಿದಾಗ ಅಕ್ಕಪಕ್ಕದವರು ನಾಯಿ ನರಿ ಎಲ್ಲ ಸೇರ್ಕೊಳ್ಳೋದು ಸಹಜ. ಅದನ್ನು ನಾವು ಬೇರೆಯವ್ರಿಗೆ ಕೇಳೋ ಬದಲು ನಮ್ಮ ಆಡಳಿತ ಮಾಡ್ತಾರಲ್ಲ ಅವ್ರನ್ನ ಕೇಳೋ ಪ್ರಶ್ನೆ. ಅವ್ರಿಗೆ ದೇಶದ್ದೆಲ್ಲ ಗೊತ್ತು, ಬೇರೆ ದೇಶಗಳದ್ದು ಗೊತ್ತು, ರಾಜ್ಯದ್ದು ಗೊತ್ತು, ಮೂಲ ಮೂಲೆಯಲ್ಲಿ ಒಂದು ಮೋರಿ ಕಟ್ಕೊಂಡಿದ್ರೆ ಅಲ್ಲಿ ಕಟ್ಕೊಂಡ್ಬಿಟ್ಟದಂತ ಗೊತ್ತು. ಇದು ಗೊತ್ತಿಲ್ವಾ?
ಹೊರದೇ ಎಲ್ಲ ಹೊರಗಡೆಯಿಂದ ಬಂದು ಇಲ್ಲಿ ನೆಲೆಸ್ತಾ ಇದ್ದಾರೆ, ನಾಳೆ ಕನ್ನಡಿಗರಿಗೆ ತೊಂದರೆ ಆಗಿದೆ ಅಂತ ಗೊತ್ತಿಲ್ವಾ?
ಪಿಕ್ಚರ್ಗೂ ಅದೇ ಪರಿಸ್ಥಿತಿ ಆಗಿದೆ
ಆಗಿದೆ. ಅವ್ರೇನು ಕೇಳ್ತಾರೆ ಹೇಳಿದ್ರೆ, ಏ ಕೆಂಪೇಗೌಡ ನಾಡ್ರಿ, ಎಲ್ಲ ಸರ್ವಧರ್ಮದ ತೋಟ ಮಾಡಿಬಿಟ್ಟಿದ್ದಾರೆ, ಅವ್ರು ಯಾರು ಎಲ್ಲರೂ ಬರಲಿ ಅಂತ ಹೇಳಿದ್ದು, ಅವ್ರು ಯಾವ ಜಾತಿನ ವಿಂಗಡಿಸಿಲ್ಲ, ಬರಲಿ ಬಿಡ್ರಿ ಅಂತೀರ. ಎಲ್ಲ ಸೇರ್ಕೊಂಡ್ರೆ ಎಲ್ಲ ಸೇರ್ಕೊಂಬಿಟ್ಟವ್ರೆ, ನೀವೇನು ಮಾಡ್ತೀರಾ ಅಂತ ತಿರ್ಗಾ ಪ್ರಶ್ನೆ ಕೇಳ್ತೀರಾ. ಇದಕ್ಕೇನಾದ್ರು ಸಂಘ ಸಂಸ್ಥೆಗಳು ಏನಾರು ಹೋರಾಟಕ್ಕೆ ಹೋದರೆ, ಏ ಅವನೇನ್ರಿ ಬಂದು ಬಂದು ಅವಾಗ ತೊಂದರೆ ಒಂದು ನಾಲ್ಕು ಕೇಸ್ ಹಾಕಿ ಕಳಿಸ್ಬಿಟ್ರಿ ಅಂತೀರ. ಕೇಸ್ ಹಾಕಿ ಒಳಗೆ ಬಂದು ಅವನು ಮುನ್ನ ನಾಲ್ಕು ಕೇಸ್ ಹಾಕ್ಸ್ಕೊಂಡ್ಮೇಲೆ ಎಂಟ್ರು ಮಕ್ಳು ಬಿಟ್ಟು ಸಾಕಪ್ಪ ಇದು ಹೋರಾಟ ಅಂದ್ಬಿಟ್ಟು ಅವನು ಹೋಗ್ತಾನೆ. ಇದು ಪರಿಸ್ಥಿತಿ. ಯಾರಿಗೆ ಯಾರನ್ನು ಕೇಳೋ ಪ್ರಶ್ನೆ ಇದು? ಈಗ ನೀವೇ ಆಡಳಿಕೆ ಮಾಡುವಂಥವ್ರು, ನಿಮಗೆ ಗೊತ್ತಿಲ್ವಾ ಹಿಂಗಾಗಿದೆ ಪರಿಸ್ಥಿತಿ, ಗೊತ್ತಿಲ್ವಾ? ಗೊತ್ತು. ನೀವು ಯಾಕೆ ಕಣ್ಣು ಮುಚ್ಕೊಂಡಿದ್ರಿ? ಈ ಸರ್ಕಾರ ಆ ಸರ್ಕಾರ, ನಾನು ಸರ್ಕಾರ ಒಬ್ಬರು ಪ್ರಶ್ನೆ ಮಾಡ್ತಾ ಇಲ್ಲ, ಎಲ್ಲ ಸರ್ಕಾರಗಳು ಮಾಡಿದ ಕೆಲಸ ಇದು. ಎಲ್ಲ ಸರ್ಕಾರಗಳು ಮಾಡ್ತಾ ಇರುವಂಥ ಇದು ಒಂದು ಬೇಜವಾಬ್ದಾರಿತನ. ಆ ಬೇಜವಾಬ್ದಾರಿತನ ಇವತ್ತು ಕನ್ನಡಿಗರಿಗೆ ಇನ್ನೊಂದು ಅಷ್ಟು ದಿನ ಹೋದರೆ ನಿಲ್ಲಕ್ಕೆ ನೆಲೆ ಇಲ್ಲದಂಥ ಪರಿಸ್ಥಿತಿ ಆಗ್ತದೆ. ಆದರೂ ಕೆಂಪೇಗೌಡರು ಅಷ್ಟು ಹೇಳ್ತಾರೆ, ಏ ಕೆಂಪೇಗೌಡರು ಎಲ್ಲರೂ ಬರೋಕ್ಕೆ ಹೇಳಿದರು, ಅವರೆಲ್ಲರೂ ಬದುಕೋಕೆ ಒಂದು ತ್ರಾಣ ಮಾಡ್ತಾರೆ, ಸಾವಿರಾರು ಕೆರೆ ಕಟ್ಟವ್ರೆ, ಗುಡಿ ಕೊಟ್ಟರು, ಗೋಪುರ ಕಟ್ಟಿದ್ರು, ಕೋಟೆ ಕಟ್ಟಿದ್ರು. ಆದರೆ ಅದನ್ನ ಉಳಿಸ್ಕೊಳ್ಳೋಕಾದ್ರು ಯೋಗ್ಯತೆ ಬೇಕಲ್ವಾ? ಹಾಂ, ಅದನ್ನು ಉಳಿಸ್ಕೊಳ್ಳೋಕೆ ಯೋಗ್ಯತೆ ಬೇಕಲ್ವ?
ಈಗ ಕೊನೆಯದಾಗಿ ಸರ್ಕಾರಕ್ಕೆ ಆಗಲಿ ಅಥವಾ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ನಿಮ್ಮ ಹೋರಾಟ ದೆಹಲಿವರೆಗೂ ತಲುಪೋ ರೀತಿ ಈಗ ಜವಾಬ್ದಾರಿ ಹೊತ್ತಿದ್ದೀರಾ.
ಹೌದು,
ಕೊನೆಯದಾಗಿ ನೋಡುವಂಥ ವೀಕ್ಷಕರಿಗೆ ಆಗ್ಬೋದು, ನಿಜವಾಗ್ಲೂ ಎಚ್ಚೆತ್ಕೋಬೇಕಾಗಿರೋದು ಜನ. ಜನ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತೆ.
ಜನ ರೆಡಿ ಇದ್ದಾರೆ
ಹಾಂ, ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಂಥದ್ದು?
ನೋಡಿ. ಕೆಂಪೇಗೌಡರ ಉಳಿಸ್ಕೊಳ್ಳಲಿಕ್ಕೆ ಇವತ್ತು ಜನ ಎಷ್ಟು ಜನ ಬೇಕಾದರೂ ಅದು ಪ್ರತಿಭಟನೆ ಮಾಡೋಕ್ಕೆ, ಹೋರಾಟ ಮಾಡೋದಕ್ಕೆ ಸಿದ್ಧರಿದ್ದಾರೆ.
ಹ್ಞೂ
ಅದಕ್ಕೆ ಯಾವುದೇ ಕೊರತೆ ಇಲ್ಲ. ಸರ್ಕಾರಕ್ಕೆ ಗಮನಕ್ಕೆ ತರದೀರ ಸ್ಥಳೀಯ ಈ ಒಂದು ಮುಖಂಡರುಗಳು ಮತ್ತು ಅಧಿಕಾರಿಗಳು ಮಾಡುವಂಥ ಕೆಲಸ ಸರ್ಕಾರದ ಗಮನಕ್ಕೂ ಬರದಂತೆ ಮಾಡ್ತಿರುವಂಥ ಅವಿವೇಕಿ ಕೆಲಸಗಳು. ಸರ್ಕಾರಕ್ಕೆ ಇವಾಗ ಗೊತ್ತಿರ್ಬೋದು, ಕೇಳಿದಾಗ ಏನಂತಾರೆ, ಇಲ್ಲ ಸರ್ ನಾವು ಅಭಿವೃದ್ಧಿ ಮಾಡೋಕ್ಕೆ ಯಾರೋ ಬಂದು ತಡೆದ್ಬಿಟ್ಟು ಬಿಡೋಕ್ಕಾಗಲ್ಲ ಸರ್ ಅಂತ ಅವ್ರಿಗೊಂದು ವರದಿ ಕೊಡ್ತಾರೆ. ಯಾಕಂದ್ರೆ ನೇರವಾಗಿ ಹೋಗ್ತಾರೆ, ಅವ್ರ ಕಿವಿ ಹಿಂಡೋದಕ್ಕೆ ಅವ್ರು ಸರಿ ಇದ್ದಾರೆ. ಪಬ್ಲಿಕಲ್ಲೋಗಿ ಯಾರನ್ನು ಕೇಳೋದು? ಕೇಳೋರು ಯಾರು? ಹೋಲಿ ಬಿಡೋರು ಯಾರಲ್ಲಿ ಮಾತಾಡೋದಕ್ಕೆ? ಪರಿಸ್ಥಿತಿ ಇದು. ಹೋರಾಟ ಮಾಡಿದಾಗ ಯಾವುದೋ ಪತ್ರಿಕೆಯಲ್ಲೋ ಮತ್ತು ಜನ ಬಂದಾಗಲೋ ಕಿತ್ತಾಡ್ದಾಗಲೋ ಏನ್ರಿ ಅದು ಅಂತ ಅವತ್ತು ಕಣ್ಬಿಡ್ತಾರೆ. ಅಲ್ಲಿವರೆಗೂ ನಾವು ಕಣ್ಣು ಮುಚ್ಕೊಂಡಿದ್ರೆ ಅವ್ರು ಕಣ್ಣೇ ಬಿಡಲ್ವೇ? ಇದು ಪರಿಸ್ಥಿತಿ. ಹಾಗಾಗಿ ಕೋ ಕೆಂಪೇಗೌಡರ ಕಂದಕಗಳು, ಕೋಟೆಗಳು, ಅವ್ರು ಏನು ಕರ್ನಾಟಕ ರಾಜ್ಯ ಸರ್ಕಾರ ನಲವತ್ತು ಜಾಗಗಳನ್ನು ಗುರುಸಿ ಎಲ್ಲ ಕಡೆಯೂ ಅದು ಅಭಿವೃದ್ಧಿ ಮಾಡಬೇಕು, ಅವು ಪ್ರವಾಸಿ ತಾಣವಾಗಬೇಕು, ಕೆಂಪೇಗೌಡರ ಇತಿಹಾಸ ಪಾರಂಪರಿಕ ಉಳಿಬೇಕು, ಎಲ್ಲ ಜನಾಂಗದವರನ್ನು ಜೊತೆಗೂಡಿ ಬಾಳಿದಂಥ ಒಬ್ಬ ಧೀಮಂತ ನಾಯಕನ ಹೆಸರು ಉಳಿಬೇಕು ಅಂತ ಸರ್ಕಾರಗಳೇ ಮಾಡಿದಾಗ ಕೆಂಪೇಗೌಡರ ಕೋಟೆನೇ ಸರ್ವನಾಶ ಆಗುವಾಗ ಸುಮ್ಮನೆ ಇರೋದು ಎಷ್ಟು ಸೂಕ್ತ? ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಸೂಕ್ತ ಎಷ್ಟು ಸೂಕ್ತ? ಅದಕ್ಕೆ ನಾವು ಹೇಳೋದು ಇದನ್ನು ಎಲ್ಲಿಂದ ಹೋರಾಟವನ್ನು ಮಾಡಬೇಕು ಅಂದಾಗ ನಾವು ಪಾರಂಪರಿಕ ತಾಣದಿಂದ ಪ್ರಾರಂಭ Mysuru ಇಂದನೇ ಮಾಡ್ತಾಯಿದ್ದೀವಿ. ಇದಾದ ನಂತರ ದೆಹಲಿಗೂ ನಾವು ಇವರೇನು ಮಾಡಲ್ಲ ಅಂತ ಹೇಳಿಲ್ಲ, ಇವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಚ್ಚು ಇದು ನಮಗೆ ವಿಶ್ವಾಸನೂ ಇದೆ. ಯಾರು ಇವತ್ತು ಪಾರಂಪರಿಕ ತಾಣದ Mysuru ಇನವ್ರು ಮಾಡ್ತಾರೆ ಅಂತ ನಮ್ಗೆ ಸಂಪೂರ್ಣವಾಗಿ ನಮಗೆ ಭರವಸೆ ಇದೆ. ಆದರೂ ಸಹ ಕೆಲವರಿಗೆ ಮಾಹಿತಿಯನ್ನು ಕೊಟ್ಟಿರೋಣ, ಯಾಕೆಂದರೆ ಅದನ್ನು ಹಾ ಅದು ಹಾಳಾಗಿ ಅಂದರೆ ನಶಿಸಿದ ಮೇಲೆ ಹೋರಾಟ ಮಾಡಿದ್ರೆ ಪ್ರಯೋಜನ ಇಲ್ಲ ಅನ್ನೋದು ನಮ್ಮ ಇವತ್ತಿನ ಗುರಿ, ನಮ್ಮ ನೋವು, ನಮ್ಮ ಸಂಗತಿನ ಎಲ್ರಿಗೂ ಹಂಚ್ಕೋತಾ ಇದ್ದೀವಿ. ಅದಕ್ಕೋಸ್ಕರ ಆರು ಸಾವಿರದ ಮುನ್ನೂರ ಅರವತ್ತಾರು ಸಹಿಗಳನ್ನು ಹಾಕಿ ಪುರಾತತ್ವ ಇಲಾಖೆಗೆ ಸಲ್ಲಿಸಿ ನಿಮ್ಮ ಮಾಧ್ಯಮದ ಮುಂದೆ ಇವತ್ತು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯದಾಗುತ್ತೆ, ಕೆಂಪೇಗೌಡರ ಇತಿಹಾಸವನ್ನು ಉಳಿಸ್ಕೊಳ್ತೀವಿ ಅನ್ನೋ ಭರವಸೆ ನಮಗಿದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Thank you thank you sir. ಇದಿಷ್ಟು ಏನು Jedarahalli krishnappa ಅವರ ಮಾತಾಗಿದೆ. ಕೆಂಪೇಗೌಡರ ಹೆಸರನ್ನು ಉಳಿಸುವಂಥ ಕೆಲಸ ಮಾಡಿ, ಅಳಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ Jedarahalli krishnappa ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.